Dharmasthalaದ ಕುರಿತು ಗೊಂದಲದ ಹೇಳಿಕೆ ಹಿಂದೂಗಳ ವಿಚಾರದಲ್ಲಿ ಮೂಗು ತೂರಿಸೋದು, ಇತರೆ ಧರ್ಮೀಯರನ್ನ ಸೆಳೆಯಲು ಹಿಂದೂಗಳಿಗೆ ನೋವು ನೀಡಲಾಗುತ್ತಿದೆ. ಉಪಮುಖ್ಯಮಂತ್ರಿ ಹೇಳಿಕೆ ನೀಡಿದ್ರೆ ನಮಗೆ ಅಯ್ಯೋ ಅನಿಸುತ್ತದೆ ಎಂದು ಸಂಸದ ಬಿ.ವೈ. ರಾಘವೇಂದ್ರ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಚಾಮುಂಡಿ ದೇವಸ್ಥಾನ ಹಿಂದೂ ದೇವಸ್ಥಾನ ಅಲ್ಲ ಅಂತ ಮಾತನಾಡಿದ್ದಾರೆ. ದಸರಾ ಉದ್ಘಾಟನೆಗೆ ಸಾಹಿತಿ ಬಾನು ಮುಷ್ತಾಕ್ ಅವರನ್ನ ಕರೆಸ್ತಾ ಇದ್ದಾರೆ. ತಾಯಿ ಭುವನೇಶ್ವರಿಯನ್ನ ಒಪ್ಪಿಲ್ಲ, ಇನ್ನು ಚಾಮುಂಡೇಶ್ವರಿಯನ್ನ ಹೇಗೆ ಒಪ್ಪುತ್ತಾರೆ?
ಬಂದಾದ್ಮೇಲೆ ದಿನ ಒಂದಲ್ಲ ಒಂದು ರೀತಿಯಲ್ಲಿ ಗೊಂದಲದ ಹೇಳಿಕೆ, ಅದರಲ್ಲೂ ವಿಶೇಷವಾಗಿ ಹಿಂದೂಗಳ ಒಂದು ವಿಚಾರದಲ್ಲಿ ಮೂಗು ತೋರಿಸುವ ಮುಖಾಂತರ ಇತರೆ ಧರ್ಮೀಯರನ್ನ ಸೆಳೀಲಿಕ್ಕೋಸ್ಕರ ನೋವು ಮಾಡುವಂಥ ಕೆಲಸಗಳು ಕೂಡ ನಡೀತಾ ಇದೆ. ಇತ್ತೀಚೆಗೆ ಉಪಮುಖ್ಯಮಂತ್ರಿಗಳ ಒಂದು ಹೇಳಿಕೆಗಳನ್ನು ನೋಡಿದ್ರೆ ನಮಗೆ ಅಯ್ಯೋ ಅನಿಸುತ್ತೆ. ಒಂದು ಕಡೆಗೆ ನಮ್ಮ RSSನ ಪ್ರಾರ್ಥನೆಯನ್ನ ವಿಧಾನಸಭೆಯಲ್ಲಿ ಮಾಡ್ತಾರೆ, ಅದಾದ್ಮೇಲೆ ಕ್ಷಮೆ ಕೇಳ್ತಾರೆ. ಆ ತಪ್ಪ ಮತ್ತೊಮ್ಮೆ ಧರ್ಮಸ್ಥಳದ ವಿಚಾರದಲ್ಲಿರ್ಬೋದು, ಮತ್ತು ವಿಶೇಷವಾಗಿ ಡಿಸಿಎಂ ಅವರು ಚಾಮುಂಡಿ ದೇವಸ್ಥಾನ ಅದು ಕೇವಲ ಅದು ಹಿಂದೂಗಳಿಗೆ ಸೇರಿದಂಥ ದೇವಸ್ಥಾನ ಅಲ್ಲ ಅನ್ನೋ ರೀತಿಯಲ್ಲಿ ಕೂಡ ಮಾತಾಡಿದ್ದಾರೆ. ರಾಜಮಾತೆ ಪ್ರಮೋದ ದೇವಿಯವರು ಕೂಡ ಅತ್ಯಂತ ನೋವಿಂದ ಮಾತಾಡಿದ್ದಾರೆ.
ಈ ರೀತಿ ಗೊಂದಲದ ಒಂದು ಗೂಡಾಗಿ ಅವರ ಮನಸ್ಥಿತಿ ಇತ್ತೀಚೆಗೆ ಈ ರೀತಿಯಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಮೊನ್ನೆ ನೋಡಿರ್ಬೋದು, ನಮ್ಮ ಸಹಕಾರಿ ಸಚಿವರು ರಾಹುಲ್ ಗಾಂಧಿ ಕೊಟ್ಟಂಥ ಹೇಳಿಕೆ ಬಿಹಾರ್ ಚುನಾವಣೆ ವಿಚಾರದಲ್ಲಿ ಅವರು ಏನಿದೆ ಅದನ್ನು ನೇರವಾಗಿ ಹೇಳಿದ್ರು. ಅಬ್ಜೆಕ್ಷನ್ ಮಾಡ್ಲಿಕ್ಕೆ ಇಷ್ಟು ದಿನ ಟೈಮ್ ಇರುತ್ತೆ ಚುನಾವಣೆ ಆಯೋಗಕ್ಕೆ ಅಂತೇಳಿ ಅವ್ರನ್ನ ಮಂತ್ರಿಗಿರಿಯಿಂದ ತೆಗೆದುಹಾಕಿದ್ರು. ಈ ಡಿಸಿಎಂ ಸಾಹೇಬರು ಹೇಳಿಕೆ ನೋಡಿದ್ರೆ ಈ ರೀತಿ ದಸರಾ ಉದ್ಘಾಟನೆಗೆ ಸಾಹಿತಿಯನ್ನ ಕರೆಸ್ತಾ ಇದ್ದಾರೆ. ಅದು ಧರ್ಮದ ಚೌಕಟ್ಟಿನಲ್ಲಿ ವಿರೋಧ ಮಾಡ್ತಾ ಇಲ್ಲ. ಇವತ್ತೇನು ದಸರಾ ಉದ್ಘಾಟನೆಯನ್ನ ಮಾಡಲಿಕ್ಕೆ ಏನು ಬರ್ತಾ ಇದ್ದಾರೆ, ಆ ಹೆಣ್ಮಗಳು ತಾಯಿ ಭುವನೇಶ್ವರಿಯನ್ನೇ ಒಪ್ಪಿಲ್ಲ ಅವಳು, ಇನ್ನು ಚಾಮುಂಡೇಶ್ವರಿಯನ್ನೇ ಒಪ್ಲಿಕ್ಕೆ ಹ್ಯಾಕ್ ಸಾಧ್ಯ ಅನ್ನೋದು ನಮ್ಮೆಲ್ಲದೂ ಕೂಡ ಚರ್ಚೆ. ನಾ ಹೆಚ್ಚಿಗೆ ಬಿಡಿಸಿ ಹೇಳುವಂಥ ಅವಶ್ಯಕತೆ ಇಲ್ಲ. ಈಗಾಗಲೇ ನಮ್ಮ ಪಕ್ಷದ ಒಂದು ನಿಲುವನ್ನು ಗೌರವಾನ್ವಿತ ಕೇಂದ್ರ ಮಂತ್ರಿಗಳಂತ ಶೋಭಾ ಕರಂದ್ಲಾಜೆ ಅವರು ಮಾತಾಡಿದ್ದಾರೆ, ಸ್ನೇಹಿತರಂತ ಪ್ರತಾಪ್ ಸಿಂಹ ಅವರು ಮಾತಾಡಿದ್ದಾರೆ, ಗೌರವಾನ್ವಿತ ಯದುವೀರ್ ಅವರು ಅಲ್ಲಿಯ ಲೋಕಸಭಾ ಸದಸ್ಯರು ಅವರು ಕೂಡ ಮಾತಾಡುವಂಥ ಪ್ರಯತ್ನ ಆಗಿದೆ. ಧರ್ಮಸ್ಥಳದ ವಿಚಾರದಲ್ಲಿ ಮುಖ ಮುಚ್ಕೊಂಡು ಓಡಾಡುವಂಥ ದುಸ್ಥಿತಿ ತೆಗೆದುಕೊಂಡು ಬಂದಿದ್ದಾರೆ. ಈ ರೀತಿ ಉದ್ದೇಶಪೂರ್ವಕವಾಗಿ ಹಿಂದೂಗಳ ಒಂದು ಮನಸ್ಥಿತಿಯನ್ನ ನೋವು ಮಾಡುವಂಥ ದುರುದ್ದೇಶವನ್ನು ಇಟ್ಕೊಂಡು ಈ ಎಲ್ಲ ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲದೂ ಕೂಡ ನಮ್ಮ ಕರ್ನಾಟಕದ ಜನ ತಾಳ್ಮೆಯಿಂದ ಗಮನಿಸ್ತಾ ಇದ್ದಾರೆ, ಸರಿಯಾದ ಸಂದರ್ಭವನ್ನು ಕಾಯ್ತಾ ಇದ್ದಾರೆ. ಅವರ ಒಂದು ಈ ತಪ್ಪು ಹೆಜ್ಜೆಗಳಿಗೆ ಶಾಶ್ವತವಾಗಿ ಮನೆ ಕಳಿಸ್ಲಿಕ್ಕೆ ಏನಾಗಬೇಕೋ ಆ ದಿಕ್ಕಲ್ಲಿ ಒಂದು ರಾಜಕೀಯ ಪಕ್ಷವಾಗಿ ನಾವು ಜಾಗೃತಿಗೊಳಿಸುವಂಥ ಕಾರ್ಯವನ್ನು ಕೂಡ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈಗ ಆಲ್ರೆಡಿ ನಾಳೆ 1ನೇ ತಾರೀಕಿಗೆ ಧರ್ಮಸ್ಥಳ ಚಲೋ ಕಾರ್ಯವನ್ನು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಇನ್ನು ಚಾಮುಂಡೇಶ್ವರಿ ದಸರಾ ವಿಚಾರದಲ್ಲೂ ಕೂಡ ಇದೇ ರೀತಿಯಂಥ ಹಠವನ್ನು ಮಾಡಿದ್ರೆ ಸರಿಯಾದ ರೀತಿಯಂಥ ಬುದ್ಧಿ ಕಲಿಸುವಂಥ ದಿನ ದೂರ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂದಾದ್ಮೇಲೆ ದಿನ ಒಂದಲ್ಲ ಒಂದು ರೀತಿಯಲ್ಲಿ ಗೊಂದಲದ ಹೇಳಿಕೆ.